ಇವಾಗ ಅವರು ಪಾಪ ಮಣ್ಣು ತಂದಾಕವ್ರು ಎಲ್ಲೆಲ್ಲ ಹುಡುಕಿ ಮಾಡಿ ನೋಡಿ ಮಾಡಿ ತಂದಾಕ್ತಾರೆ. ಆದರೂ ಜಾಸ್ತಿ ಕ್ರಾಕ್ಗಳು ಬಿಟ್ಬಿಡ್ತೇವೆ ನಾವು, ಬಿಸಿಲಲ್ಲಿ ಬಿಡೋಕ್ಕಾಗೋದಿಲ್ಲ. ಮಾಡಲೇಬೇಕು ಜೀವನಕ್ಕೆ, ಇನ್ನೇನು ಮಾಡೋಕ್ಕಾಗೋದಿಲ್ವಲ್ಲ. ನಾವು ಯಾವುದು ಬಾಡಿಗೆ ಬಂಕೆ ಇಲ್ಲ, ಮನೆ ನೋಡಿದ್ರೆ ಹಿಂಗಿದೆ, ಅದನ್ನು ನಮ್ಮ ಹೆಸ್ರಿಗೆ ಮಾಡಿಕೊಡೋದಿಲ್ಲ ಅಂತಾರೆ. ಬೆಲೆ ಎಲ್ಲ ನಾವು ಫಿಕ್ಸ್ ಮಾಡೋಕ್ಕಾಗೋದೇ ಇಲ್ಲ. ಗುಣವಂತರು ನಾವು ಹೇಳಿದ ರೇಟ್ಗೆ ತಗೊಂಡು ಹೋಗ್ತಾರೆ, ಕೆಲವರು ಅವ್ರ ರೇಟ್ಗೆ ನಾವು ಬಂದ್ಬಿಡ್ಬೇಕು. ಇಲ್ಲಿ ನಮ್ಮ ಅತ್ತೆ ಮಾವ ಮಾಡ್ತಾಯಿದ್ರು, ನಾವು ಮದುವೆ ಆಗಿ ಬಂದಮೇಲೆ ಅವರು ನೋಡಿ ನೋಡಿ ನಾವು ಕಲ್ತ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಇವಾಗ ಎಷ್ಟು ದಿನದಿಂದ ಗಣಪತಿ ಮಾಡಕ್ ಶುರು ಮಾಡಿದೀರಾ?
ನಾವು ಆರು ತಿಂಗಳಿಂದ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ಮಣ್ಣು ತಂದಾಕೋರು, ತುಳಿಯೋರು ಅದೆಲ್ಲ ಹದ ಮಾಡಿ ಕೊಟ್ಮೇಲೆ ಅದು ನಿಧಾನ ಮಾಡೋದು, ಮಾಡಿ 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 ಶೇಖರಣೆ ಮಾಡಬೇಕು.
ಹ್ಮ್.
ಅದು ನೆರಳಲ್ಲೇ ಒಣಗಬೇಕು, ಈಚೆ ಕಡೆನೂ ಬಿಡೋಕ್ಕಾಗಲ್ಲ, ಬಿಸಿಲಲ್ಲೆಲ್ಲ ಒಣಗ್ಸೋಕ್ಕಾಗಲ್ಲ, ಗಾಳೀಲಿ ಒಣಗ್ಸೋಕೆ ಅದೆಲ್ಲ ಬಿರ್ಕಲು ಬಿಟ್ಬಿಡ್ತದೆ.
ಹ್ಮ್.
ಮೊದಲು ಬತ್ತಿದ್ರೆ ಮಣ್ಣೆಲ್ಲ ಚೆನ್ನಾಗಿತ್ತು, ಇವಾಗ ಎಲ್ಲ ಕಡೆ ಕೆರೆಗಳೆಲ್ಲ ಇಲ್ಲ.
ಹ್ಮ್. ಹ್ಮ್.
ಇವಾಗ ಅವರು ಪಾಪ ಮಣ್ಣು ತಂದಾಕವ್ರು ಎಲ್ಲೆಲ್ಲ ಹುಡುಕಿ ಮಾಡಿ ನೋಡಿ ಮಾಡಿ ತಂದಾಕ್ತಾರೆ. ಆದರೂ ಜಾಸ್ತಿ ಕ್ರಾಕ್ಗಳು ಬಿಟ್ಬಿಡ್ತೇವೆ ನಾವು, ಬಿಸಿಲಲ್ಲಿ ಬಿಡೋಕ್ಕಾಗೋದಿಲ್ಲ. ಎಷ್ಟಾಗುತ್ತೋ ಅಷ್ಟು ನೆರಳಲ್ಲೇ ಒಣಗಿಸಿ ಒಣಗಿಸಿ ಒಂದು ಆರು ತಿಂಗಳಿಂದ ಶೇಖರಣೆ ಮಾಡಿ ಹಬ್ಬ ಒಂದು ತಿಂಗಳು ಅಂತ ಅದನ್ನು ರೆಡಿ ಮಾಡೋಕ್ಕೆ ಬಿಡು ಮಾಡ್ಕೊತೀವಿ.
ಈಗ ಇಷ್ಟನ್ನೆಲ್ಲ ಕೂಡ ನೀವು ಒಬ್ರೇ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರಿ, ಮನೇಲಿ ಕೂಡ ಒಬ್ಳೇ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಜೀವನೋಪಾಯಕ್ಕೆ ಸಾಕಾಗ್ತಿದ್ಯಾ ಇದ್ರಿಂದ ಬರೋದು ಹೇಗೆ?
ಸಾಲಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಅದು ಇನ್ನೇ ಒಂದು ಒಂದು ಮೂರು ತಿಂಗಳು, ಒಂದು ನಾಲ್ಕು ತಿಂಗ್ಳಿಗಾದ್ರೂ ನಾವು ಇದರಲ್ಲಿ ಮಾಡಿ ವರ್ಷ ಒಂದು ಪೂರ್ತಿ ಮಾಡಲೇಬೇಕು, ಮಾಡದೆ ಬಿಡೋಕ್ಕೂ ಆಗೋದಿಲ್ಲ.
ಹ್ಮ್.
ನಾವು ಮಾಡ್ತೀವಿ, ಮಾಡ್ಕೊಂಡು ಏನೋ ಒಂದು ನಾಲ್ಕೈದು ತಿಂಗಳು ಬರಲಿ ಅನ್ನೋದು ಆದ್ರೆ ಆದಷ್ಟು ಪ್ರಯತ್ನ ಪಟ್ಟು ಅದನ್ನು ತುಂಬ ಹಿಡ್ತದಲ್ಲಿ ಮಾಡ್ಕೊಂಡು ಹೋಯ್ತಾ ಇದ್ದೇನೆ. ಮಾಡಲೇಬೇಕು ಜೀವನಕ್ಕೆ, ಇನ್ನೇನು ಮಾಡೋಕ್ಕಾಗೋದಿಲ್ವಲ್ಲ. ನಾವು ಯಾವುದು ಬಾಡಿಗೆ ಬಂಕೆ ಇಲ್ಲ, ಮನೆ ನೋಡಿದ್ರೆ ಹಿಂಗಿದೆ, ಅದನ್ನು ನಮ್ಮ ಹೆಸ್ರಿಗೆ ಮಾಡಿಕೊಡೋದಿಲ್ಲ ಅಂತಾರೆ. ಹಂಗೆ ಮಾಡ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ, ಒಬ್ಬಳೇ ಮಾಡ್ಕೊಂಡು ಮಾಮೂಲಿ ಬರೋರು ಬರ್ತಾರಲ್ಲ, ಅವರು ಇಷ್ಟಪಟ್ಟು ತಗೊಂಡೋಗ್ತಾರೆ. ನಾವು ಅವ್ರಿಗೆ ಕೊಡ್ತೀವಿ, ಸಂ ಸಂತೋಷವಾಗಿ ಕೊಡ್ತೀವಿ, ಅವರು ಸಂತೋಷವಾಗಿ ತಗೊಂಡೋಗ್ತಾರೆ. ಪೂಜೆ ಮಾಡಲಿ, ಅವ್ರಿಗೂ ಒಂದು ಒಳ್ಳೇದಾಗಲಿ, ನಮಗೂ ಒಂದು ಒಳ್ಳೇದಾಗಲಿ, ಭಗವಂತ ನಮ್ಮನ್ನು ಮುಂದಕ್ಕಾದರೂ ಒಂದು ಒಳ್ಳೇದು ಮಾಡು ಅಂದ್ಬಿಟ್ಟು ಅವ್ರನ್ನ ಬೇಡ್ಕೋತೀವಿ, ಬೇಡ್ಕೊಂಡು ಮಾಡ್ತೀವಿ. ತುಂಬ ಕಷ್ಟ.
ಇವಾಗ ಎಷ್ಟು ಗಣೇಶ ಮೂರ್ತಿಗಳು ಮಾಡಿದ್ದೀರಾ?
ಒಂದು ಐನೂರು ಆರುನೂರು ಮಾಡಿದ್ದೀನಿ. ಒಂದು ಬೇಡಿಕೆ ಅಂದರೆ ಒಬ್ಬರು ಮಾಮೂಲಿ ಬಂದು ಹೋಲ್ಸೇಲ್ಗೆ ತಗೊಂಡೋಗ್ತಾರೆ.
ಬೇಡಿಕೆ ಹೆಂಗಿದೆ? ಹ್ಮ್.
ಮೊದಲೆಲ್ಲ ಬಂದು ಕಿತ್ತಾಡ್ತಿದ್ರು, ಇಲ್ಲೆಲ್ಲ ಇಟ್ಟು ಇಟ್ಕೋತಿರ್ಲಿಲ್ಲ, ಹೊರ್ಗಡೆಯಿಂದ ಬರ್ತಿರ್ಲಿಲ್ಲ. ನಾವು ಎಷ್ಟು ಮಾಡಿ ಮಡಗಿದ್ರು ಈಚೆ ಬಂದು ಬಂದು ಮನೆ ಹತ್ರ ತಗೊಂಡೋಗ್ತಿದ್ರು. ಇವಾಗೇನು ಅಷ್ಟು ಬೇಡಿಕೆ ಇಲ್ಲ, ಮಾಮೂಲಿ ಮಾ ಲೆಗೆ ಲೆಗಿರಕ್ಕೆ ಬಡ ಬರೋರು ತಗೊಂಡೋಗ್ತಾರೆ.
ಅವ್ರಿಗೆ ಕೊಟ್ಕೊಂಡು ಸ್ವಲ್ಪ ಇರ್ತೀವಿ. ಆದರೂ ಇವಾಗ ನಾವು ನಾನೊಬ್ಬಳೇ ಅಲ್ವಾ ಮಾಡೋದು, ಅದರಿಂದ ಮಾಮೂಲಿ ಅವ್ರಿಗೆ ಕೊಟ್ಕೊತೀವಿ.
ಇವಾಗ ಬೆಲೆ ಎಲ್ಲ ಹೆಂಗೆ ಫಿಕ್ಸ್ ಮಾಡ್ಕೊ?
ಬೆಲೆ ಎಲ್ಲ ನಾವು ಫಿಕ್ಸ್ ಮಾಡೋಕ್ಕಾಗೋದೇ ಇಲ್ಲ.
ಹ್ಮ್ ಹ್ಮ್.
ಪುಣ್ಯವಂತರು ನಾವು ಹೇಳಿದ ರೇಟ್ಗೆ ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್.
ಇನ್ನು ಕೆಲವರು ಅವ್ರ ರೇಟ್ಗೆ ನಾವು ಬಂದ್ಬಿಡ್ಬೇಕು, ಅವ್ರ ರೇಟ್ಗೆ ನಾವು ಹೋಗ್ಬಿಡ್ಬೇಕು, ಇಲ್ಲ ಅಂದರೆ ಓಡ್ತಿರ್ತಾರೆ.
ಹ್ಮ್ ಹ್ಮ್.
ಆವಾಗ ಏನು ಮಾಡೋಕ್ಕಾಗೋದಿಲ್ಲ. ಇನ್ನು ನಮ್ಮ ಪುಟ್ಟ ಜಾಗ ಮಡಿಕೊಂಡು ಮಡಿಕೊಳ್ಳೋಕೆ ಹೋಗಲ್ಲ, ಹೋಗ್ಲಿ ಅಂದ್ಬಿಟ್ಟು ಕೊಟ್ಬಿಡ್ತೀವಿ.